ಎಷ್ಟು ಇಲಾಖೆಗಳು ಕನ್ನಡವನ್ನು ಉದ್ಧಾರ ಮಾಡಕ್ಕೆ ದೇಶದಲ್ಲಿ ಯಾವುದೇ ರಾಜ್ಯದಲ್ಲಿ ಯಾವುದೇ ಭಾಷೆಯನ್ನು ಉಳಿಸ್ಕೊಳ್ಳಕ್ಕೆ ಇಷ್ಟೊಂದು ಇಲಾಖೆಗಳಿಲ್ಲ ದುಃಖ ಯಾಕೆ ಹೇಳ್ತಿದ್ದೀನಿ ಸಾಂಸ್ಕೃತಿ ಇಲಾಖೆ ಸಾಹಿತ್ಯ ಅಕಾಡೆಮಿ ನಾಟಕ ಅಕಾಡೆಮಿ ನೃತ್ಯ ಸಂಗೀತ ಯಕ್ಷಗಾನ ಪುಸ್ತಕ ಪ್ರಾಧಿಕಾರ ಹದಿಮೂರು ಅಖಂಡಗಳಿವು ನಾಲ್ಕು ಪ್ರಾಧಿಕಾರಗಳು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಲ್ಲಿಲ್ಲದ ಹಾವು ಆಡಳಿತದಲ್ಲಿ ಕನ್ನಡ ಬಾಯಿ ಮಾತಲ್ಲಿ ಶಿಕ್ಷಣದಲ್ಲಿ ಕನ್ನಡ ದಾಖಲೆಗಳಲ್ಲಿ ಉದ್ಯೋಗದಲ್ಲಿ ಕನ್ನಡ ನಿರುತ್ಸಾಹ ಗಡಿಗಳಲ್ಲಿ ಕನ್ನಡ ಮತಕ್ಕಾಗಿ ಮತಕ್ಕಾಗಿ ನಾವು ಮಾರಾಟವಾಗಿದ್ದೇವೆ ಸರ್ಕಾರದಲ್ಲಿ ಕನ್ನಡ ತಾತ್ಸಾರ ಆಡಳಿತದಲ್ಲಿ ಕನ್ನಡ ಉದಾಸೀನ ಆಡಳಿತ ಕೇಳಿರುವೆ ಖಾಸಗಿಯವರು ಚುನಾವಣೆ ಖಾಸಗಾಗಿ ಕೊಂಡ್ಕೊಂಡಿದ್ದಾರೆ ವಲಸಿಗರಲ್ಲಿ ವ್ಯಾಪಾರಿಗಳಲ್ಲಿ ತಲವಾಗಿರುವುದು ಭಯವೇ ಇಲ್ಲ ಕನ್ನಡದ ಮೇಲೆ ದಾಳಿ ನಾಚಿಕೆ ಆಗಬೇಕು ಯಾರಿಗೆ ನಮಗೆ ನಿಮಗೆ ಅಲ್ಲ ಅಧಿಕಾರದಲ್ಲಿರುವವರಿಗೆ ಆಡಳಿತ ನಡೆಸುವವರಿಗೆ ವಲಸೆಯ ವ್ಯವಹಾರ ದರ ಇಲ್ಲ ಬರೆದು ಬಂದಿದ್ದವರಿಗೆ ತಪ್ಪು ಯಾರದಿಲ್ಲಿ ನೇರವಾಗಿ ಹೇಳ್ತೀನಿ ಸರ್ಕಾರದ್ದು ತಪ್ಪು ಅನುಷ್ಠಾನ ಮಾಡಿದ ಎಪ್ಪತ್ತೈದು ವರ್ಷ ಕಳೆದಿದ್ದೀರಲ್ಲ ಈಗ ಹೋರಾಟ ಮಾಡ್ಬೇಕ ನಾವು ಅಧಿಕಾರಿಗಳದು ತಪ್ಪು ವಲಸಿಗರದ್ದು ತಪ್ಪು ವ್ಯಾಪಾರಸ್ಥರದ್ದು ತಪ್ಪು ಶಿಕ್ಷಣದ ವ್ಯಾಪಾರ ಯಾಕಾಗಿದೆ ಇವತ್ತಿನ ದಿವಸ ಎಂಎಲ್ಎಗಳು ಎಂಪಿಗಳು ಎಂಎಲ್ಸಿಗಳು ಸಿಗಳು ಪ್ರಾಧಿಕಾರದ ಬೇರೆ ಬೇರೆ ರೀತಿಯಲ್ಲಿ ಪ್ರತಿನಿಧಿಗಳಾಗಿರ್ತಕ್ಕಂಥವರ ಮಾಲೀಕರತ್ವದಲ್ಲಿ ಶಿಕ್ಷಣ ಇರೋದ್ರಿಂದ ಶಿಕ್ಷಣದಲ್ಲಿ ಕನ್ನಡ ಉದ್ಧಾರ ಆಗುತ್ತಾ ಹೇಳಿ ನೀವು ಈ ದಂಧೆ ಯಾರಿಂದ ಆಗ್ತಾ ಇದೆ ನಾವು ನೀವು ಅಲ್ಲ ಸಾಂಸ್ಕೃತಿಕ ಲೋಕ ಶಿಕ್ಷಣದಲ್ಲಿ ಒಂದು ಮಾತು ಹೇಳಿದ್ದಾರೆ ಮಾನ್ಯ ಮಂತ್ರಿಗಳು ಬೆಳಗ್ಗೆ ಹೇಳಿದ್ದಾರೆ ಇಲ್ಲಿ ನಾವು ಉದ್ಧಾರ ಮಾಡ್ತಾ ಇದ್ದೀವಿ ಕನ್ನಡವನ್ನ ಅರವತ್ತು ಸಾವಿರ ವಿದ್ಯಾರ್ಥಿ ಶಿಕ್ಷಕರ ನೇಮಕ ಆಗಿಲ್ಲ ಕರ್ಣ ಕನ್ನಡ ಪ್ರಾಥಮಿಕ ಮತ್ತು ಮಾಧ್ಯಮಿಕ ಶಾಲೆಗಳಲ್ಲಿ ಮಾಧ್ಯಮದಲ್ಲಿ ಶಿಕ್ಷಕರೇ ಇಲ್ಲದೆ ಇದ್ದಾಗ ಶಿಕ್ಷಣದ ಉದ್ಧಾರ ಹೇಗಾಗುತ್ತೆ ಅರವತ್ತು ಸಾವಿರ ಆಮೇಲೆ ಇಂತ ಹೇಳ್ತಾರೆ ಸದ್ಯಕ್ಕೆ ಅವರನ್ನ ಭರ್ತಿ ಮಾಡಲ್ಲ ದುಡ್ಡಿಲ್ಲ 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 ಕನ್ನಡ ಉದ್ಧಾರ ಕನ್ನಡ ಉದ್ಧಾರ ಕನ್ನಡ ಉದ್ಧಾರ ಯಾಗುತ್ತೆ ಅಲ್ವಾ ಆಂಗ್ಲ ಮಾಧ್ಯಮಗಳ ಹಾವಳಿ ಕನ್ನಡ ಶಾಲೆಗಳ ಅವನಿತಿ ಖಾಸಗಿಯವರ ದಂಧೆ ಶಿಕ್ಷಣ ಮಂತ್ರಿ ಇದನ್ನೇ ನಮ್ಗೆ ಹೇಳಿದ್ದಾರೆ ಇದಲ್ಲದೆ ಗೋರುಚಾರ ಒಂದು ಮಾತು ಹೇಳಿದ್ದಾರೆ ನಿನ್ನೆ ದಿವಸ ನಾಪ್ಕಾರ್ಲಿ ನಾವು ನೋವು ಯೋಚನೆ ಮಾಡ್ಬೇಕಾದ ಡೆಲ್ಲಿಯಲ್ಲಿ ಶಾಲೆಗಳು ಸರ್ಕಾರಿ ಶಾಲೆಗಳು ನೂರಕ್ಕೆ ನೂರು ಭಾಗ ಪರ್ಸೆಂಟೇಜು ರಿಸಲ್ಟ್ ಬರೋದಾದ್ರೆ ಕರ್ನಾಟಕದಲ್ಲಿ ಅರವತ್ತು ಪರ್ಸೆಂಟ್ ರಿಸಲ್ಟ್ ಯಾಕೆ ಬರ್ತಿದೆ ವ್ಯವಸ್ಥೆ ಇಲ್ಲ ಸ್ಕೂಲ್ಗಳಿಲ್ಲ ಬಿಲ್ಡಿಂಗ್ ಇಲ್ಲ ಮೇಸ್ಟ್ ಇಲ್ಲ ಟೀಚರ್ ಇಲ್ಲ ಖಾಸಗಿಯಲ್ಲಿ ದುಡ್ಡು ಕೊಟ್ಟು ಒತ್ತಾರೆ ಅವರು ಪಾಸ್ ಆಗ್ತಾರೆ ಇವರು ಮೂವತ್ತೆರಡು ಪರ್ಸೆಂಟ್ ಫೇಲ್ ಆಗಿದ್ದಾರೆ ನಮ್ಮ ಕನ್ನಡ ಮಾಧ್ಯಮದಲ್ಲಿ ಫೇಲ್ ಆಗೋದು ವಿದ್ಯಾರ್ಥಿಗಳಲ್ಲ ಪೋಷಕರಲ್ಲ ಸರ್ಕಾರ ಫೇಲ್ ಆಗಿರೋದು ವ್ಯವಸ್ಥೆ ಫೋಲ್ ಆಗಿರೋದು ಅನುಕೂಲ ಬೋಲಾಗಿರೋದು ಸೌಲಭ್ಯ ಫೇಲ್ ಆಗಿರ್ತಕ್ಕಂಥದ್ದು ಈ ವಿಚಾರವನ್ನ ಸರ್ಪ್ಲಸ್ ಬಜೆಟ್ ಕೊಟ್ಟು ಕೇಜ್ರಿವಾಲ್ ಅವರ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಕೇಜ್ರಿವಾಲ್ ಮಾಡಕ್ ಸಾಧ್ಯ ಇದೆ ಡೆಲ್ಲಿ ಸಿದ್ದರಾಮಯ್ಯ ನಿಮಗೆ ಯಾಕೆ ಸಾಧ್ಯ ಇಲ್ಲ ಸಿದ್ದರಾಮಯ್ಯ ಮಂತ್ರಿಮಂಡಲ ನಿಮಗೆ ಯಾಕೆ ಸಾಧ್ಯ ಇಲ್ಲ ಹೇಳಿದ ಮಾತಂತ ನಡೆಯಕ್ಕೆ ಸರ್ಕಾರದ ರಿಸಲ್ಟ್ಗಳು ನೋಡಿ ನಾವು ಮಕ್ಕಳ ಮೇಲೆ ಹಾಕ್ತೀವಿ ಫೇಲ್ ಅಂತ ಸ್ಕೂಲ್ ಇಲ್ಲ ಬಿಲ್ಡಿಂಗ್ ಇಲ್ಲ ಕಟ್ಟಡ ಇಲ್ಲ ಮೇಸ್ಟ್ ಇಲ್ಲ ಅರವತ್ತು ಸಾವಿರ ಅವ್ರು ಯಾವ ರೀತಿ ಮಾರ್ಕ್ಸ್ ತೆಗಿಬೇಕು ಸರ್ಕಾರಿ ಶಾಲೆಯನ್ನು ಮೂವತ್ತೈದು ಪರ್ಸೆಂಟ್ ತಗೊಂಡವನೇ ನೂರಕ್ಕೆ ನೂರು ತಗೊಂಡಂಗೆ ಅನುಕೂಲ ಇಲ್ಲದೆ ತಗೊಂಡಿರ್ತಾರೋ ಅವರು ನೀವು ಅದನ್ನು ಯೋಚನೆ ಮಾಡಬೇಕಾಗಿದೆ ಫೇಲ್ ಆಗಿರೋ ನೀವು ಹುಡುಗರ ಕಾರಣ ಅಲ್ಲ ಪೋಷಕರ ಕಾರಣ ಅಲ್ಲ ಮತ್ತೆ ವ್ಯವಸ್ಥೆ ಕಾರಣ ಅದಾದ ಮೇಲೆ ಅವರಿಗೆ ನಮ್ಗೆ ಒಂದು ಹೇಳ್ತೀನಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇದೆ ನಾನು ಇದ್ದೆ ಆರು ವರ್ಷ ಏನ್ ಬೇಕಾದ್ರೂ ತಪ್ಪು ಹುಡುಕ್ಬೋದು ಶಿಕ್ಷಕರು ಅಧಿಕಾರ ಇಲ್ಲ ಕೂಡ ಅಧಿಕಾರ ಇಲ್ದೇ ಇದ್ಮೇಲೆ ಅಧಿಕಾರಿಗಳು ಶಿಕ್ಷಿಸೋರು ಯಾರು ದಂಡಿಸೋರು ಮುಗಿಸ್ತಾ ಇದೀನಿ ಯೋಚನೆ ಮಾಡಬೇಡಿ ನೋಡಿ ಅವ್ರದ್ದು ಸ್ವಲ್ಪ ಸರ್ಕಾರಕ್ಕೆ ಏನೋ ಬೇಡ ಬೇಡ ಅಂತ ಹೇಳಕ್ ಬಂದ್ರೆ ಗಡ ಬೇಡ ಹಂಗೆಲ್ಲ ಆಗಲ್ಲ ಹೇಳ್ಬೇಕಂತ ಹೇಳ್ಲೇಬೇಕಾಗತ್ತೆ ಅಲ್ರಿ ಹುಡುಗರು ಫೇಲ್ ಆಗ್ತಾರಲ್ಲ ನೀವು ಸ್ಕೂಲ್ ಸರಿಯಾಗಿ ಇಟ್ಟಿದ್ರಿ ಹುಡುಗರು ಯಾಕೆ ಫೇಲ್ ಆಗ್ತಿದ್ರು ಯೋಚನೆ ಮಾಡ್ಬೇಕಲ್ವಾ ಅಪ್ಪ ಅಮ್ಮನ್ ಬೈತೀವಿ ಆ ಮಕ್ಕಳು ಬೈತೀವಿ ಮಕ್ಕಳು ಓದ್ತಾರೆ ದೊಡ್ಡ ದೊಡ್ಡ ಶಾಲೆಗಳಿಗೆ ಲಕ್ಷಾಂತರ ಹೋಗ್ತಾರೆ ನಮ್ಮಲ್ಲಿ ಇವತ್ತು ಐ ಎ ಎಸ್ ಆಗೋರು ಯಾರು ಐ ಪಿ ಎಸ್ ಆಗೋರು ಯಾರು ಇಂಜಿನಿಯರ್ ಆಗೋರು ಯಾರು ಡಾಕ್ಟರ್ ಆಗೋರ್ ಯಾರು ನಮ್ಮ ಮನೆ ಹೆಣ್ಣುಮಾರೋರ್ ಮಕ್ಕಳ ನಮ್ಮ ಮನೆ ಕಾರ್ಯ ಕೆಲಸದ ಮಕ್ಕಳ ಇವ್ರ ಮಕ್ಕಳು ನನ್ನ ಮಕ್ಕಳು ಮುಖ್ಯಮಂತ್ರಿಗಳ ಮಕ್ಕಳು ಥರದವ್ರ ಮಕ್ಕಳು ಇದನ್ನು ತಪ್ಪಿಸ್ಬೇಕು ನಮ್ಮಲ್ಲಿ ಜ್ಞಾನ ಇಲ್ವಾ ಬುದ್ಧಿ ಇಲ್ವಾ ನಮ್ಮ ವಿದ್ಯಾರ್ಥಿಗಳಿಗೆ ಬುದ್ಧಿ ಇದೆ ದುಡ್ಡಿಲ್ಲ ದುಡ್ಡಿಲ್ಲ ಅದನ್ನ ಸರ್ ಮಾಡಿದ್ರೆ ಮಾತ್ರ ಸಕ್ಷಣ ಶಾಖೆ ಅನುಕೂಲ ಆಗುತ್ತೆ ಹಂಪಿ ಯೂನಿವರ್ಸಿಟಿ ಏನಾಗಿದೆ ಸೊ ಕನ್ನಡಕ್ಕೋಸ್ಕರವೇ ಹುಟ್ಟಿದ್ದು ಹಂಪಿ ಯೂನಿವರ್ಸಿಟಿ ಮುಚ್ಚೋ ಸ್ಥಿತಿಗೆ ಬಂದಿದೆ ದುಡ್ಡಿಲ್ಲ ದುಡ್ಡು ಕೊಡಲ್ಲ ಸರ್ಕಾರ ಆ ಕಡೆ ಕನ್ನಡದ ಕನ್ನಡದ ಹಂಪಿ ಇದು ಮುಚ್ಚಬೇಕು ಇಲ್ಲಿ ಸಾಹಿತ್ಯ ಪರಿಷತ್ ದುಡ್ಡು ಮಾಡಿ ವಿಜೃಂಭಣೆಯಿಂದ ಓಟ ಆದ ಏನು ಪ್ರಯೋಜನ ಆಗುತ್ತೆ ಒಂದು ಶಾಸ್ತ್ರೀಯ ಭಾಷೆ ಶಾಸ್ತ್ರೀಯ ಭಾಷೆ ಎರಡ್ ಸಾವಿರದ ಎಂಟರಲ್ಲಿ ನಾನೇ ಅಪ್ರೂವ್ ಮಾಡಿಸ್ಕೊಂಡು ಬಂದಿದ್ದೆ ಅಭಿವೃದ್ಧಿ ಪ್ರಾಧಿಕಾರನಾಗಿ ತಮಿಳುನಾಡಲ್ಲಿ ನಾನೂರು ಕೋಟಿ ಖರ್ಚು ಮಾಡಿ ಉದ್ಧಾರ ಮಾಡಿದ್ದಾರೆ ಇಲ್ಲಿ ಜಾಗ ಇಲ್ಲದೆ ಇಂದು ಹದಿನಾರು ವರ್ಷ ಆದ್ರೂದು ಹುಟ್ಟೇ ಇಲ್ಲ ಸತ್ತಂತಿಹರನ್ನು ಹರನ್ನು ಬಡಿದೆಚ್ಚರಿಸಿ ಸತ್ತಂತಿ ಇವ್ರನ್ನಲ್ಲ ಸರ್ಕಾರವನ್ನು ಬಡಿದ ಮುಖ್ಯಮಂತ್ರಿಗಳೇ ಈ ವೇದಿಕೆ ಮೇಲೆ ನಿಮ್ಮ ಕನ್ನಡದ ಅಭಿಮಾನಕ್ಕೆ ಬಹಳ ಸಂತೋಷ ಪಟ್ಟಿದ್ದೀನಿ ಆ ಅಭಿಮಾನಕ್ಕೋಸ್ಕರವಾಗಿ ಇವೆಲ್ಲವನ್ನು ಅನುಷ್ಠಾನ ಇಲ್ಲಿ ಆಗುವಂತ ಅನುಷ್ಠಾನ ಇನ್ನೊಂದಾಗಿದೆ ಮೊನ್ನೆ ಯಾವುದು ಗೊತ್ತರ ಲೆಕ್ಸೋಗ್ರಾಫಿಟಿ ಲೆಕ್ಸೋಗ್ರಾಫಿಟಿ ಅಂತಂದ್ರೆ ನಿಗಟ್ಟು ಶಾಸ್ತ್ರ ಅಂತ ಪ್ರತಿ ಸರಿ ಆಕ್ಸ್ಫರ್ಡ್ ಯೂನಿವರ್ಸಿಟಿ ರಿಗಟ್ಟು ಪ್ರತಿ ವರ್ಷ ಬದಲಾಯಿಸ್ತಾರೆ ಪರಿಷ್ಕರಣೆ ಬದಲಾವಣೆ ಹೊಸ ಪದಗಳು ಹೊಸ ರೀತಿಯಲ್ಲಿ ಕನ್ನಡದಲ್ಲಿ ಎಪ್ಪತ್ತು ಎರಡ್ ಸಾವಿರದ ಹನ್ನೊಂದರಿಂದ ಪರಿಷ್ಕರಣೆ ಆಗಿಲ್ಲ ಅದನ್ನ ಮುಚ್ಚಿದಾರೆ ಸೆಲ್ ಜೋಶಿ ಅವರೇ ಎಲ್ಲಿದ್ದೀರಾ ನೀವೇ ಮುಚ್ಚಿದ್ದೀರಾ ನೀವಿಲ್ಲಿ ಬಂದು ಹೇಳ್ತಾ ಇದ್ದೀರಾ ಮುಚ್ಚಿರೋದಾಗಿ ಆ ಸೆಲ್ ತೆಗಿರಿ ಸೆಲ್ ತೆಗೆದ್ರೆ ನಮ್ಮೂರಿನಲ್ಲಿ ಹೊಸ ಪದಗಳು ಜಾನಪದ ಪದಗಳು ಭಾವನಾತ್ಮಕ ಪದಗಳು ಎಲ್ಲ ಸೇರ್ಕೊತವೆ ಇಲ್ಲಿ ಕನ್ನಡ ಉದ್ಧಾರ ಮಾಡಬೇಕು ಆ ಕಾರಣದಿಂದ ಅವರ ಮಾತು ಕೇಳದೆ ಸ್ವಲ್ಪ ನೊಂಬಿಸಿ ಮಾತಾಡಿದ್ದಕ್ಕೆ ಕ್ಷಮೆ ಇರಲಿ ಇಲ್ಲಿ ತಗೊಳ್ಳುವ ನಿರ್ಣಯ ನೆಕ್ಸ್ಟ್ ಇಯರ್ ಆಗೋದಾದ್ರೆ ನಿಮಗೆ ಮತ ಕೊಡ್ತೀವಿ ಅಂತ ಹೇಳಿ ಇದ್ರ ಮತ ಕೊಡೋದಿಲ್ಲ ನಾವು ಇದನ್ನ ಈಗ ಸಾಯಿಸಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದು ಮಾನ್ಯ ಮುಖ್ಯಮಂತ್ರಿಗಳೇ ಇವ್ರ ಮುಖೇನ ತಲುಪಲಿ ಇವರೆಲ್ಲ ಒಳ್ಳೆಯವರು ತುಂಬಾ ಒಳ್ಳೆಯವರು ಅದ್ರ ಬಗ್ಗೆ ಹೇಳ್ತಾರೆ ಯಾಕಂದ್ರೆ ತನಿಂದ ಆ ತಿರ್ಗ ನಾನು ಮನ್ಗೋಬೇಕಲ್ಲ ಈಗ ಊಟನೂ ಕೂಡ ಕಳಿಸ್ಬಿಟ್ಟಾರ ಇದು ವ್ಯವಸ್ಥೆ ಬಗ್ಗೆ ಮಾತಾಡದೆ ಧನ್ಯವಾದವಾಗಿ ಮಾತಾಡ್ಬೇಕಾಯ್ತು ಆಮೇಲೆ ಈ ಮಾತನ್ನು ನಾನು ಹೇಳಿದ್ರೆ ನಾನು ಮುಖ್ಯಮಂತ್ರಿ ಪದವಿ ಹೋಗಲ್ಲ ಹಾಗಾಗಿ ಮುಖ್ಯಮಂತ್ರಿಗಳು ಮಾತು ಕೊಡಲ್ಲ ನಾನು ಮಾತು ಕೊಡ್ತಾ ಇದ್ದೀನಿ ಧನ್ಯವಾದಗಳು ಒಳ್ಳೇದಾಗಲಿ ನೀವೆಲ್ರಿಗೂ ನೋಡಪ್ಪ ಈಗ ರಾಜೇಶ್ ಕೃಷ್ಣ